ನಮಸ್ಕಾರ, vara bhavishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಗೌಡ. ಈ ದಿನದ ಕಾರ್ಯಕ್ರಮದಲ್ಲಿ ಇಡೀ ವಾರದ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅಂತ ತಿಳಿಸ್ಕೊಡ್ತಾ ಹೋಗ್ತೀವಿ. ಮೊದಲಿಗೆ ಪ್ರಾಜ್ಞರಾದಂತಹ ಶ್ರೀಕಂಠ ಶಾಸ್ತ್ರಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ನಾಲ್ಕು ರಾಶಿಗಳ ಇಡೀ ವಾರದ ಫಲಾಫಲ ಹೇಗಿದೆ ತಿಳಿಸ್ಕೊಡೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭಶ್ಚಾನೇಕಧಾಯ ಶ್ರಿತೌ ವಾಚನ್ನ ಸದತಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಇಡೀ ವಾರದ ಫಲ ಹೇಗಿರ್ತದೆ, ನಾವೀಗ ಪ್ರಾರಂಭದ ನಾಲ್ಕು ರಾಶಿಗಳ ಫಲ ಹೇಗಿದೆ ನೋಡೋಣ. ಮೇಷರಾಶಿಯವರಿಗೆ ನೋಡಿ, ಪ್ರಾರಂಭದಲ್ಲಿ ವೃತ್ತಿಯಲ್ಲಿ ಅನುಕೂಲ, ಕೃಷಿಯಲ್ಲಿ ಬಹಳ ಮುಖ್ಯವಾಗಿ ಏನಪ್ಪ ಅಂದರೆ ಚಂದ್ರ ತುಂಬ ಚೆನ್ನಾಗಿರೋದ್ರಿಂದ ಕೃಷಿಕರಿಗೆ, ನೀರಿನ ವಾಟರ್ ಸೋರ್ಸಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ, ಇವರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಧಾನ್ಯ ವ್ಯಾಪಾರಿಗಳಿಗೆ ಇವರಿಗೆಲ್ಲ ಉತ್ಕೃಷ್ಟವಾದ ಫಲ ಕಾಣಲಿಕ್ಕೆ ಅವಕಾಶ ಇದೆ. ಜೊತೆಗೆ ಇದೊಂದು ತೊಡಕೇನಪ್ಪ ಅಂದರೆ, ಷಷ್ಠದಲ್ಲಿ ಮಾಂದಿ ಕೇತು ಒಟ್ಟಾಗಿರೋದ್ರಿಂದ ವಾರದ ಆದಿಯಲ್ಲಿ ಸೋಮವಾರದ ಮಟ್ಟಿಗೆ ತಂದೆಯ ಬಂಧುಗಳ ಜೊತೆಗೆ ಕಿರಿಕಿರಿ ಉಂಟಾಗ್ತಕ್ಕಂಥದ್ದು, ಸಾಲದ ಬಾಧೆ, ಶತ್ರುಗಳ ಒಂದು ಕಾಟ, ಇದೆಲ್ಲ ಸೂಚಿಸ್ತಾ ಇದೆ. ಹೀಗಾಗಿ ಈ ವಿಚಾರಗಳಲ್ಲಿ ಎಚ್ಚರವಾಗಿರಬೇಕು. ವಾರದ ಆದಿಯಲ್ಲಿ ತುಂಬ ಚೆನ್ನಾಗಿದೆ, ಬಂಧು ಮಿತ್ರರ ಸಹಕಾರ ಇತ್ಯಾದಿ, ವೃತ್ತಿಯಲ್ಲಿ ಅನುಕೂಲ, ಇದೆಲ್ಲ ತುಂಬ ಚೆನ್ನಾಗಿದೆ, ಇಲ್ಲ ಅಂತಲ್ಲ. ಒಂದು ಸಣ್ಣ ತೊಡಕು ಇದೆಯಲ್ಲ, ಆ ವಿಚಾರದಲ್ಲಿ ಹುಷಾರಾಗಿರಬೇಕು. ಇನ್ನು ರವಿಯ ಸಂಕ್ರಮಣ ಆಗುತ್ತೆ ಮಂಗಳವಾರದ ದಿವಸ, ದ್ವಿತೀಯಕ್ಕೆ ಹೋಗ್ತಾನೆ. ಹೀಗಾಗಿ ಮಾತಿನಲ್ಲಿ ಹಿಡಿತಾ ಇರಬೇಕು. ವಾರ ಮಧ್ಯಭಾಗದಲ್ಲಿ ನಿಮಗೆ ಮಾತಿನಲ್ಲಿ ಹಿಡಿತಾ ಇರಬೇಕು. ಬಂಧುಗಳಲ್ಲಿ ವೈಷಮ್ಯ ಬಂದ್ಬಿಡೋ ಸಾಧ್ಯತೆ ಇರುತ್ತೆ, ಕಹಿ ಘಟನೆಗಳು ನಡಿಬಹುದು ನೀವಾಡೋ ಮಾತುಗಳಿಂದಾಗಿ. ಹಣದ ವಿಚಾರವಾಗಿ ಬಹಳ ಮುಖ್ಯವಾಗಿ, ಮತ್ತು ಮುಖ್ಯವಾಗಿ ನೀರಿನ ಬಾಧೆ. ಯಾಕೆಂದರೆ ಮಾಂದಿ ಮಧ್ಯಭಾಗದಲ್ಲಿ ವಾರ ಮಧ್ಯದಲ್ಲಿ ಚತುರ್ ಚತುರ್ಥ ಸ್ಥಾನದಲ್ಲಿ ನೀರಿನ ಸ್ಥಾನದಲ್ಲಿ ಸಂಚರಿಸ್ತಾನೆ. ಈ ಕಾರಣದಿಂದಾಗಿ ನೀರಿಗೆ ಅಭಾವ ಉಂಟಾಗಬಹುದು, ಅಥವಾ ಹೃದಯ ಸಂಬಂಧಿ ತೊಂದರೆಗಳು ಉಂಟಾಗಬಹುದು, ವಾಟರ್ ಇನ್ಫೆಕ್ಷನ್ಸ್ ಆಗಬಹುದು. ಹೀಗಾಗಿ ಆರೋಗ್ಯದ ಕಡೆ ಕೂಡ ಸ್ವಲ್ಪ ಎಚ್ಚರಿಕೆ ಬೇಕು. ಇನ್ನು ವಾರಾಂತ್ಯದಲ್ಲಿ ಗಮನಿಸ್ಕೊಂಡ್ರೆ ನಿಮಗೆ ಸ್ವಲ್ಪ ಗಂಟಲ ಬಾಧೆ, ಹಣಕಾಸಿಗೆ ಸ್ವಲ್ಪ ತೊಂದರೆ ಉಂಟಾಗ್ತಕ್ಕಂಥದ್ದು, ಶೌರ್ಯ ಕುಗ್ಗುತ್ತೆ, ಬಲ ಧೈರ್ಯ ಅಂತೀವಲ್ಲ ಅದು ಕುಗ್ಗುತ್ತೆ. ಮತ್ತು ಬಹಳ ಮುಖ್ಯವಾಗಿ ಮಕ್ಕಳ ವಿಚಾರದಲ್ಲಿ ಸಮಾಧಾನ ಇರುತ್ತೆ. ಸ್ತ್ರೀಯರು ತುಂಬ ಎಚ್ಚರಿಕೆಯಿಂದ ಇರಬೇಕು. ವಾರದ ಅಂತ್ಯದಲ್ಲಿ ಸ್ತ್ರೀಯರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಮಕ್ಕಳಿಂದ ನಿಮಗೆ ಅನುಕೂಲ ಇದೆ, ಯಾಕೆಂದರೆ ಚಂದ್ರನ ಸಂಚಾರ ಚೆನ್ನಾಗಿರೋದ್ರಿಂದಾಗಿ ತುಂಬ ಚೆನ್ನಾಗಿದೆ, ಆತಂಕ ಬೇಡ. ಇದಕ್ಕೆ ಪರಿಹಾರ ಏನಪ್ಪ? ಬಹಳ ಮುಖ್ಯವಾಗಿ ಈ ವಾರದಲ್ಲಿ ಕೃಷ್ಣ ಸನ್ನಿಧಾನದಲ್ಲಿ ತುಳಸಿ ಅರ್ಚನೆ ಮಾಡಿಸಿ, ಜೊತೆಗೆ ಈಶ್ವರ ಸನ್ನಿಧಾನಕ್ಕೆ ಗೋಧಿ ದಾನ ಮಾಡಿ, ಅದು ತುಂಬ ಸಹಾಯವಾಗುತ್ತೆ. ಇನ್ನು ವೃಷಭ ರಾಶಿ ನೋಡೋಣ. ವೃಷಭ ರಾಶಿಯವರಿಗೆ ವಾರದ ಆದಿಯಲ್ಲಿ ಗಮನಿಸಿಕೊಂಡ್ರೆ ನಿಮಗೆ ಸಹೋದರ ಸಹಕಾರ ಚೆನ್ನಾಗಿದೆ. ಚಂದ್ರನ ಚೆನ್ನಾಗಿರೋ ಚಂದ್ರ ಬಲವಾಗಿದ್ದಾನಲ್ಲ, ಈ ಕಾರಣದಿಂದಾಗಿ ಒಂದು ಒಳ್ಳೆಯ ಉಪದೇಶ ಸಿಗುತ್ತೆ, ಒಳ್ಳೆಯ ಹಿತವಾದ ಮಾತಾಡ್ತಾರೆ. ಮತ್ತು ಸ್ವಲ್ಪ ಮಾಂದಿಯಿಂದಾಗಿ ಸ್ವಲ್ಪ ಹೊಟ್ಟೆ ಸಂಬಂಧಿ ಉದರ ಬಾಧೆಗಳು ಅದು ಅಪ್ಸೆಟ್ ಆಗೋ ಸಾಧ್ಯತೆ ಇರ್ತದೆ. ಹೀಗಾಗಿ ಆಹಾರದಲ್ಲಿ ಸ್ವಲ್ಪ ಗಮನ ತಗೊಳ್ಳಿ. ವೃಷಭ ರಾಶಿಯವರು ಬಹಳ ಮುಖ್ಯವಾಗಿ ಚೆನ್ನಾಗಿದೆ, ಧೈರ್ಯ, ಧೃತಿ, ಸಾಹಸ ಇವೆಲ್ಲ ಚೆನ್ನಾಗಿದೆ, ಸಂಶಯ ಇಲ್ಲ. ಆದರೆ ಸ್ವಲ್ಪ ಆರೋಗ್ಯದ ಕಡೆ ಗಮನ ಬೇಕು. ಇನ್ನು ನಿಮ್ಮ ರಾಶಿಗೆ ಪ್ರವೇಶ ಆಗ್ತಾನೆ ರವಿ, ಶತ್ರು. ಜನ್ಮಕ್ಕೆ ಬಂದಾವಾಗ ಸ್ವಲ್ಪ ಮಟ್ಟಿಗೆ ತೊಡಕುಗಳು ಉಂಟಾಗುತ್ತೆ. ಅನ್ಯ ಕಾರ್ಯ ನಿರತಮಂತ, ಈ ಬೇರೆಯವರ ಕೆಲಸವೇ ಜಾಸ್ತಿ ಆಗುತ್ತೆ, ನಿಮ್ಮ ಕೆಲಸ ಪಕ್ಕಕ್ಕೆ ಹೋಗ್ಬಿಡುತ್ತೆ, ಅಂಥದ್ದೊಂದು ಸಾಧ್ಯತೆ ಇದೆ, ಸ್ವಲ್ಪ ಗಮನ ಇರಲಿ. ಇನ್ನು ವಾರ ಮಧ್ಯಭಾಗದಲ್ಲಿ ಗಮನಿಸೋಣ. ವಾರ ಮಧ್ಯಭಾಗದಲ್ಲಿ ನಿಮಗೇನಪ್ಪ ಆಗುತ್ತೆ ಅಂತಂದರೆ ಚಂದ್ರಮಾಂದಿಯರು ಒಟ್ಟಾಗ್ತಾರೆ, ಮಾಂದಿ ತೃತೀಯದಲ್ಲಿ ಸಂಚರಿಸ್ತಾನೆ. ಹೀಗಾಗಿ ಸ್ತ್ರೀಯರಿಗೆ ಭಯದ ವಾತಾವರಣ, ಸ್ವಲ್ಪ ಮಟ್ಟಿಗೆ ಅಚಾನಕ್ಕಾಗಿ ಬರ್ತಕ್ಕಂತಹ ಕಷ್ಟ ನಿಮ್ಮನ್ನು ಸೋಲಿಸುತ್ತೆ, ಹಿನ್ನಡೆ ಮಾಡುತ್ತೆ, ಆ ಆ ಭಯ ಉಂಟಾಗುತ್ತೆ ಅನ್ನೋ ಸೂಚಿಸ್ತಾ ಇದೆ. ಪ್ರಯಾಣದಲ್ಲಿ ಕೃಷಿಕರಿಗೆ ಅದೆಲ್ಲ ತುಂಬ ಚೆನ್ನಾಗಿದೆ. ಯಾಕೆಂದರೆ ಚಂದ್ರನ ಸಂಚಾರ ತುಂಬ ಚೆನ್ನಾಗಿರೋದ್ರಿಂದಾಗಿ ಬಂಧು ಬಾಂಧವರ, ಮಿತ್ರರ ಸಹಾಯ, ಒಂದು ವಿಹಾರ, ಉತ್ತಮವಾದ ಒಂದು ಮನಸ್ಸಿಗೆ ಪ್ರಶಾಂತ ಅನ್ನಿಸ್ತಕ್ಕಂಥ ಒಂದು ಜರ್ನಿ ಅದೆಲ್ಲ ತುಂಬ ಚೆನ್ನಾಗಿದೆ, ಸಂಶಯ ಇಲ್ಲ. ವೃತ್ತಿಯಲ್ಲೂ ಅನುಕೂಲಕರವಾಗಿದೆ, ಆತಂಕ ಬೇಡ. ಇನ್ನು ವಾರದ ಅಂತ್ಯದಲ್ಲಿ ಗಮನಿಸ್ಕೊಳ್ಳೋದಾದರೆ ಶನಿವಾರ, ಶುಕ್ರವಾರ ಶನಿವಾರದ ಮಟ್ಟಿಗೆ ಗಮನಿಸ್ಕೊಳ್ಳೋದಾದರೆ ಸ್ವಲ್ಪ ಹಣಕಾಸಿನ ತೊಂದರೆ ಉಂಟಾಗುತ್ತೆ. ಆಹಾರದಲ್ಲಿ ವ್ಯತ್ಯಾಸ ಕಾಣ್ತಕ್ಕಂಥ ಸಾಧ್ಯತೆಯನ್ನು ಸೂಚಿಸುತ್ತೆ. ಸ್ವಲ್ಪ ಆ ಹಣ, ಆಹಾರ ಈ ಎರಡು ವಿಚಾರದಲ್ಲಿ ತುಂಬ ತುಂಬ ಜಾಗ್ರತೆಯಿಂದ ಇರಬೇಕು. ಉಳಿದ ಹಾಗೆ ಅನುಕೂಲ ಹೆಚ್ಚಾಗಿದೆ, ಬಂಧು ಮಿತ್ರರ ಸಹಕಾರ ಇದೆ, ಕ್ಲೋಸ್ ಫ್ರೆಂಡ್ಸ್ ಜೊತೆಗೆ ಒಂದು ವಿಹಾರ ಇದೆಲ್ಲ ತುಂಬ ಚೆನ್ನಾಗಿದೆ, ಹೆಚ್ಚಿನ ಅನುಕೂಲ ಇದೆ. ರವಿ ಪ್ರವೇಶ ಆಗೋದ್ರಿಂದಾಗಿ ಸ್ವಲ್ಪ ನಿಮ್ಮ ಕೆಲಸಗಳಲ್ಲಿ ಹಿಡಿತ ಬರುತ್ತೆ. ಇದಕ್ಕೆ ಪರಿಹಾರ ಏನು ಮಾಡ್ಕೋಬೇಕು? ಪ್ರಧಾನವಾಗಿ ಸೂರ್ಯ ಅಥವಾ ಈಶ್ವರ ಸನ್ನಿಧಾನಕ್ಕೆ ನೀವು ಗೋಧಿ ಸಮರ್ಪಣೆ ಮಾಡಬೇಕು ಒಂದು. ಎರಡನೇದು ಲಲಿತಾ ಸಹಸ್ರನಾಮ ಪಾರಾಯಣ ತುಂಬ ತುಂಬ ಸಹಕಾರಿಯಾಗುತ್ತೆ. ಇನ್ನು ವೃಷಭ ಮಿಥುನ ರಾಶಿ ನೋಡೋಣ. ಮಿಥುನ ರಾಶಿಯವರಿಗೆ ನೋಡಿ, ಪ್ರಾರಂಭದಲ್ಲಿ ಒಳ್ಳೆ ಧನಲಾಭ, ಅನ್ನ ಸೌಖ್ಯ, ಅನ್ನಪಾನ, ಅದು ಅನ್ನಪಾನ ಸ್ಥಾನ, ದ್ವಿತೀಯ ಸ್ಥಾನ, ಮಾತು, ಅನ್ನ ಸಮೃದ್ಧಿ, ನೀರಿನ ಸಮೃದ್ಧಿ, ಕುಟುಂಬ ಸೌಖ್ಯತೆ, ಹಣಕಾಸಿನ ಸೌಖ್ಯತೆ ಇದೆಲ್ಲವನ್ನು ಸೂಚಿಸ್ತಕ್ಕಂಥದ್ದು. ಚಂದ್ರ ಚೆನ್ನಾಗಿದ್ದಾನೆ ಅಂದರೆ ಬಲ ಇದೆ ಅವನಿಗೆ ಅಂತಾರೆ, ಇದೆಲ್ಲ ಸಮೃದ್ಧವಾಗುತ್ತೆ. ವೃತ್ತಿಯಲ್ಲೂ ಕೂಡ ನಿಮಗೆ ಸ್ವಲ್ಪ ಪರಿಶ್ರಮ ಇದೆ, ಆದರೆ ಅನುಕೂಲ ಆಗುತ್ತೆ. ಇನ್ನು ವಾರದ ಮಧ್ಯಭಾಗದಲ್ಲಿ ಗಮನಿಸೋಣ. ವಾರ ಮಧ್ಯಭಾಗದಲ್ಲಿ ನೋಡಿ ರವಿ ಪ್ರವೇಶ, ಅದು ನೋಡಿ ವ್ಯಯಸ್ಥಾನಕ್ಕೆ ಬರ್ತಕ್ಕಂಥ ಒಂದು ತೃತೀಯಾಧಿಪತಿ. ಹೀಗಾಗಿ ಸ್ವಲ್ಪ ಪರಿಶ್ರಮ ಹೆಚ್ಚಾಗುತ್ತೆ, ವೃತ್ತಿಯಲ್ಲಿ ಹೆಚ್ಚಿನ ಪರಿಶ್ರಮ, ಸಹೋದರ ಸಲುವಾಗಿ ಹೆಚ್ಚಿನ ಖರ್ಚು, ಅವರ ಖರ್ಚನ್ನು ನೀವು ನಿಮ್ಮ ತಲೆ ಮೇಲೆ ಎತ್ಕೊಂಡ್ಬಿಡ್ತಕ್ಕಂಥದ್ದು ತೊಗೊಂಡ್ಬಿಡ್ತಕ್ಕಂಥದ್ದು, ಆ ಭಾರ ಹೆಚ್ಚಾಗುತ್ತೆ, ಅದನ್ನು ಸೂಚಿಸ್ತಾ ಇದೆ. ಸ್ವಲ್ಪ ಹುಷಾರಾಗಿರಿ, ಆಹಾರ ವ್ಯತ್ಯಾಸ ಆಗುವ ಸಾಧ್ಯತೆ ಇದೆ, ಅದ್ರ ಕಡೆಯೂ ಸ್ವಲ್ಪ ಗಮನ ತಗೋಬೇಕು. ಇನ್ನು ವಾರದ ಅಂತ್ಯಭಾಗದಲ್ಲಿ ಸ್ವಲ್ಪ ಶಿರೋಬಾಧೆ ಆಗ್ತಕ್ಕಂಥದ್ದು, ವೃತ್ತಿಯಲ್ಲಿ ಸ್ವಲ್ಪ ಘರ್ಷಣೆಗಳು, ಬಂಧು ಮಿತ್ರರಲ್ಲಿ ಸ್ವಲ್ಪ ಎಚ್ಚರವಾಗಿರಬೇಕು. ಅಲ್ಲಿ ಚಂದ್ರ ಕೇತು ಒಟ್ಟಾಗ್ಬಿಡ್ತಾರೆ, ಹೀಗಾಗಿ ಅವ್ರಿಗೆ ಯಾವುದು ಪ್ರಾಮಿಸ್ ಮಾಡಿರ್ತಾರೆ, ಯಾವುದೋ ನಡೆಸ್ಕೊಡ್ತೀವಿ ಆಗೋದಿಲ್ಲ, ಆಗ ಏನಾಗುತ್ತೆ, ಮುಖಭಂಗವಾಗುತ್ತೆ. ಅಂಥದ್ದೊಂದು ತೊಡಕನ್ನು ಸೂಚಿಸ್ತಾ ಇದೆ. ಸ್ವಲ್ಪ ಹುಷಾರಾಗಿ ಗಮನ ತಗೋಬೇಕು. ಕಾಲಿಗೆ ಪೆಟ್ಟು ಬೀಳೋ ಸಾಧ್ಯತೆ, ಯಾಕೆಂದರೆ ಮಾಂದಿ ಸಂಚಾರ ವ್ಯಯದಲ್ಲಿ ಸಂಚರಿಸೋದು. ಶನಿವಾರದ ಮಟ್ಟಿಗೆ ಸ್ವಲ್ಪ ಹುಷಾರಾಗಿ ಓಡಾಡಿ. ಇದಕ್ಕೆಲ್ಲ ಏನು ಪರಿಹಾರ ಆಗಿದ್ದರೆ ಪರಿಹಾರಕ್ಕೆ ನೋಡು, ಬಹಳ ಮುಖ್ಯವಾಗಿ ವಿಷ್ಣು ಸಹಸ್ರನಾಮದ ಜೊತೆಗೆ ಧನ್ವಂತರಿ ಪ್ರಾರ್ಥನೆ ಮಾಡಿ, ಅದು ಆರೋಗ್ಯದ ದೃಷ್ಟಿಯಿಂದ ತುಂಬ ತುಂಬ ಸಹಾಯವಾಗುತ್ತೆ. ಇನ್ನು ಕರ್ಕಟಕ ರಾಶಿ ಗಮನಿಸೋಣ. ಕರ್ಕಟಕ ರಾಶಿಯವರಿಗೆ ವ ಜನ್ಮಾಧಿಪತಿ ಚೆನ್ನಾಗಿರೋದ್ರಿಂದ ಆರೋಗ್ಯದಲ್ಲಿ ಚೇತರಿಕೆ ಇರುತ್ತದೆ. ಸ್ವಲ್ಪ ಹಣ ಖರ್ ಕಳ್ಕೊಳ್ತೀರಾ, ಮಾಂದಿ ದ್ವಿತೀಯದ ಸಂಚರಿಸಿದ್ರೆ ಹಣ ವ್ಯಯ ಆಗುತ್ತೆ, ಅಗತ್ಯ ಇಲ್ಲ ಇರೋದಿಲ್ಲ, ಅಂಥವುಗಳಿಗೆಲ್ಲ ಖರ್ಚಾಗ್ಬಿಡುತ್ತೆ, ಮನಸ್ಸಿಗೆ ಬೇಜಾರಾಗುತ್ತೆ, ಅಂಥದ್ದೊಂದು ಸಾಧ್ಯತೆ. ಕೆಲಸದಲ್ಲಿ ತ ತುಂಬ ಚೆನ್ನಾಗಿದೆ, ಆತಂಕ ಬೇಡ. ರವಿ ಲಾಭಕ್ಕೆ ಬರ್ತಾ ಇದ್ದಾನೆ, ನಿಮ್ಮ ಧನಾಧಿಪತಿ. ಹೀಗಾಗಿ ಮಂಗಳವಾರದಿಂದ ನಿಮಗೆ ಒಂದು ಧನಲಾಭದ ಒಂದು ದಾರಿ ಕಾಣುತ್ತೆ, ತುಂಬ ಚೆನ್ನಾಗಿದೆ ಅದು. ಇನ್ನು ವಾರ ಮಧ್ಯಭಾಗದಲ್ಲಿ ಗಮನಿಸ್ಕೊಂಡ್ರೆ ನಿಮಗೆ ಹೆಚ್ಚಿನ ಹೆಚ್ಚಿನ ಅನುಕೂಲ, ಲಾಭದಾಯಕವಾಗಿರ್ತದೆ. ಹಣಕಾಸಿನ ಅನುಕೂಲ ಹೇಳಿದಾಗ ಆರೋಗ್ಯದಲ್ಲೂ ಚೇತರಿಕೆ ಕಾಣಬಹುದು, ಚೆನ್ನಾಗಿದೆ. ಸಣ್ಣ ಪುಟ್ಟ ತೊಡಕುಗಳಷ್ಟೇ. ಕರ್ಕಟಕ ರಾಶಿಯವರಿಗೆ ಸೂರ್ಯನ ಸಂಕ್ರಮಣ ಅನ್ನೋದು ಒಂದು ಒಳ್ಳೆಯ ಫಲ ತಂದುಕೊಡುತ್ತೆ. ಹೀಗಾಗಿ ಧೈರ್ಯವಾಗಿರಿ. ವೃತ್ತಿಯಲ್ಲೂ ಅನುಕೂಲಕರವಾಗಿದೆ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ನಿಮಗೆ ಅನಗತ್ಯ ವ್ಯಯ ಇದೆ, ಸ್ವಲ್ಪ ಗಮನ ಹರಿಸಿ. ಪರಿಹಾರಕ್ಕೆ ಏನು ಮಾಡಬೇಕು? ಸಣ್ಣ ಪುಟ್ಟ ತೊಡಕುಗಳ ಪರಿಹಾರ ಅಲ್ವಾ, ಹೀಗಾಗಿ ಆತಂಕ ಮಾಡ್ಕೋಬೇಡಿ. ವಿಷ್ಣು ಸನ್ನಿಧಾನಕ್ಕೆ ಒಂದು ಹಸಿರು ವಸ್ತ್ರ, ಯಾಕಂದರೆ ಬುಧನ ಬಲ ಸ್ವಲ್ಪ ಕಡಿಮೆ ಇರೋದ್ರಿಂದಾಗಿ ಅದು ತೊಡಕು ಮಾಡದೇ ಇರಲಿ ಅಂತ ವಿಷ್ಣು ಸನ್ನಿಧಾನಕ್ಕೆ ಒಂದು ಹಸಿರು ವಸ್ತ್ರವನ್ನು ಸಮರ್ಪಣೆ ಮಾಡಿ. ಇವು ನಾಲ್ಕು ರಾಶಿಗಳ ಪ್ರಾರಂಭದ ನಾಲ್ಕು ರಾಶಿಗಳ ಫಲಾಫಲ.
ಇನ್ನುಳಿದ ಎಂಟು ರಾಶಿಗಳ ಫಲಾಫಲಗಳನ್ನು ತಿಳಿಸ್ಕೊಡಿ ಶಾಸ್ತ್ರಿಗಳೇ. ಆದರೆ ಅದಕ್ಕೂ ಮುಂಚೆ ಒಂದು ವಿರಾಮ ತಗೊಂಡು ಬರೋಣ. vara bhavishya ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.